ಅಯ್ಯವ್ವ, ಈ ಮನ್ಯಾಗ ಎಷ್ಟು ರೊಟ್ಟಿ ತಿಂತಿದ್ದಾರೆ ಯವ್ವ. ಆ ನೀನು ನೋಡಿದ್ರು ಒಂದು ತಟ್ಟೆ ರೊಟ್ಟಿ ಮಾಡೀನಿ ಸಂಜೆ ಮುಂದೆ, ಒಟ್ಟು ಖಾಲಿ ಮಾಡ್ಯಾರ. ಈಗ ನನಗೆ ಯಾವ ತಟ್ಟೆ ರೊಟ್ಟಿ ಬಿಡಬೇಕು? ನಾ ಎಂದು ಇಷ್ಟು ರೊಟ್ಟಿ ಬಿಡಬೇಕೆಲ್ಲ ಕೈಯೆಲ್ಲ ಬ್ಯಾನಿಗ್ಯಾವ, ಹಾಲು ಹಿಂಡಿ ಇವೆಲ್ಲ ಬಟ್ಟು ಬ್ಯಾನಿಗ್ಯಾವ. ಏನಪ್ಪ ಮೈ ಕೈ ನೋವು ಎಲ್ಲ ಬಂದ್ಬಿಡ್ತು. ಇನ್ನು ಎಷ್ಟು ದಿನಪ್ಪ? ಇದ್ರಾಗ ಎರಡು ದಿನ ಹೋತು, ಎಂಟು ದಿನದಾಗ ಇನ್ನು ಆರು ದಿನ ಉಳ್ದೈತಿ. ಆರು ದಿನದಾಗ ಎಲ್ಲ ಮಾಡಿ ಆಸ್ತಿ ಇಸ್ಕೊಂಡು ಹೋಗ್ತೀನಿ. ಇನ್ನೊಮ್ಮೆ ಇವ್ರ ಮನೆ ಸವಾಸಕ್ಕೆ ಬರಲ್ಲ ನಾನು. ಏನಾರ ಮಾಡಿ ಮುಗಿಸ್ಬೇಕಂದ್ರೆ ಈ ಮುದುಕೊಂದು ಭಾಳ ಚಾಲಕ ಐತಿ, ನೋಡಕ್ಕೆ ಮಬ್ಬದಾರ ಅಂತ ತಿಳ್ಕೊಂಡಿದ್ದೆ. ಹಾಂ, ಈ ಮುದುಕಿ ಎಲ್ಲ ಲೆಟರ್ ಅದು ಬರೆದಿಟ್ಟಾಳಂತ. ಬ್ಯಾಡಪ್ಪ, ಮತ್ತು ಒಂದು ಹೋಗಿ ಒಂಬತ್ತಾಗೋದು ಬೇಡ. ಅದೇನೋ ಅಂತಾರಲ್ಲ, ಕೈ ಬಂತುತ್ತು ಬಾಯಿ ಬರ್ಲಾರ್ದಂಗೆ ಆಗುತ್ತೆ. ಇದಲ್ಲ ಒಂದಿಟ್ಟು ಮಾಡೋದು ಮಾಡಿದ್ನಿ ಅಂದ್ರೆ, ಇದರ ಮನೆ ಕೆಲಸ ಎಲ್ಲ ಮಾಡಿದ್ನಿ ಅಂದ್ರೆ ಮುದುಕಿ ಆಸ್ತಿ ಕೊಡ್ತೀನಿ ಅಂತ ಹೇಳ. ಅದು ಯಾಕಪ್ಪ ಬೇಕು? ಥು, ಇಂಥದ್ರಾಗ ಯಾವ ಫೋನ್ ಹಚ್ಚವೇನು? ಹಲೋ, ಹೇಳಿ ಅತ್ತಿ, ಹೆಂಗೆ ನಡ್ದತಿ ಅಲ್ಲೇ? ಎಲ್ಲರೂ ನಿನ್ನ ದಾರಿ ಬಂದಾರನ? ಅತ್ತಿ, ನನ್ನ ಪ್ಲ್ಯಾನ್ ಎಲ್ಲ ಉಲ್ಟಾ ಆತು, ನಾನು ಅವ್ರ ದಾರಿ ಬರುವಂಗಾಗೈತಿ. ಯಾಕೆ, ಏನಾತು? ಅತ್ತಿ, ಆಕೆ ಮುದುಕಿದಾಳ ಭಾರಿ ಪಕ್ಕ ಅದಳವ, ಮನೆ ಕೆಲಸ ಎಲ್ಲ ಮಾಡಿಸ್ತಾಳ ನಾನು ಕೂಡ. ಎಂಟು ದಿನ ನಮ್ಮ ಮನೆಯಿಂದ ಎಲ್ಲ ಕೆಲಸ ಮಾಡಿದ್ರ ನಿನಗೆ ಆಸ್ತಿ ಕೊಡ್ತೀನಿ ಅಂತ ಹೇಳ್ತಾಳ. ಏನಾರ ಮಾಡಿ ಮುಗಿಸ್ಬೇಕಿಲ್ಲ? ಪಕ್ಕ ಅದಳಾಕಿ. ಹ್ಞೂ, ನಾ ಹಂಗೇನಾರ ಮಾಡ್ತೀನಂತೆ ಚೀಟಿ ಬರ್ದಿಟ್ಟ ಅಂತ. ಹ್ಞೂ, ಮತ್ತು ಅದು ಏನಾರ ಮಾಡಕ್ಕೆ ಹೋಗಿ ನಾ ಸಿಕ್ಕಾಕೊಂಡು ಅದು ಇಲ್ಲ ಇದು ಇಲ್ಲ ಅನ್ನೋಂಗಾಗತ್ತೆ. ಯಾಕೆ ನನಗೆ ರೊಟ್ಟಿ ಬಡದು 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 ಕೈಯೆಲ್ಲ ಬ್ಯಾನ್ ಬಂದವ ಎತ್ತಿ. ಸಗಣಿ ಎಲ್ಲ ಸಗಣಿ ವಾಸನೆ ಬರ್ತೈತಿ ಎತ್ತಿ. ಮುಂಜಾನೆ ನೋಡ್ತಾ ಸಗಣಿ ಬಾಚ ಕಷ್ಟಳಕಿ ಮುದುಕಿ. ಅಲ್ಲ, ನಿನ್ನ ಗಂಡನ ಮುಂದೆ ಹೊಟ್ಲೇದೀನಿ ಅಂತೇಳಿ, ಇದನ್ನು ಇವ್ರ ಮುಂದೆ ಹೊಟ್ಲೇದೀನಿ ಅಂತ ಹೇಳ್ಬಿಡು. ನಾನು ನಮ್ಮ ಮನೆಯವ್ರ ಕಡೆಯಿಂದ ಸುಮ್ಮನೆ ಸುಡಾಪಟ ಹೇಳೀನಿ, ನಾ ಏನು ಪ್ರೆಗ್ನೆಂಟ್ ಅದೀನಿ ನಾನು, ಸುಮ್ಮನೆ ಅವ್ರದ್ದು ಸಿಂಪತಿ ಗಿಟ್ಟಿಸ್ಕೊಳಕ್ ನಾ ಹಂಗತಿ ಮಾಡೀನಿ. ನಿನಗೆ ಬುದ್ಧಿಲ್ಲ, ಹೊಟ್ಟೆಲ್ಲ ಅದೇನಿ ಅಂತೇಳಿ ಅವರಿಗೆ ಹುಟ್ಟಿಸ್ಬಿಡು. ಹಾಂ, ಇವರು ನೋಡು ಎಷ್ಟೋ ಮಾಡಿದ್ರು ಮೊಮ್ಮಗ, ಮೊಮ್ಮಗ ಬರ್ತತಂದ್ರೆ ಅಷ್ಟ್ರು ಹಾರಾಡ್ತಾರ, ಎಲ್ಲ ದ್ವೇಷ ಅದು ಬಿಡ್ತಾರ, ನಿನ್ನ ಕೆಲಸ ಮಾಡ್ಸೋದು ಬಿಡಿಸ್ತಾರ, ನಿನ್ನ ಕುಂದ್ರಿಸಿ ಎಲ್ಲ ಕೆಲಸ ಮಾಡ್ತಾರ. ಯವ್ವ ಎತ್ತಿ ಎಂತ ಐಡಿಯಾ ಕೊಟ್ಟೆ ಯವ್ವ, ಚಲೋ ಆತೈತಿ, ಆಟ ಮಾಡ್ತೀನಿ. ಯವ್ವ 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 ಯವ್ವ, ಎಷ್ಟು ನಾಟಕ ಆಡ್ತಾಳೆ ಈಕಿ. ಹ್ಞೂ, ಆಕಿ ಬಗಲ್ ಕಾಣುವಂಥ ಜಂಪರ್ ಹಾಕೊಂಡು ಅಡ್ಡಾಡೋಕಿ ಇವರು ಸಾದರತ್ತಿ. ಹಾಂ, ಈಕಿ ಫೋನ್ ಹಚ್ಚಿ ಹಚ್ಚಿ ಕಲಿಸ್ಕೊಡ್ತಾಳ. ಮಾಡ್ತೀನಿ ಬಾ, ನನಗೆ ನಾಟಕ ಆಡಕ್ಕೆ ಬರ್ತೀರಾ ನೋಡಕಂತೆ. ತಂಗಿ, ಫೋನ್ ಹಿಡ್ಕೊಂತ ಅಡಿಗೆ ಮಾಡಿದ್ರ ಆ ಅಡಿ ಲಘು ಸಾಕ್ತತನ. ನಿಮ್ಮ ಮಾವ ಹೊಲಕ್ಕೆ ಹೊಂಟನ, ಬುತ್ತಿ ಕಟ್ಬೇಕು. ಆ ಫೋನ್ ಅತ್ತ ಹೋಗಿರಿ, ಹೋಗದು ಬಡ ಬಡ ರೊಟ್ಟಿ ಬಿಡಿ. ಹ್ಞೂ ರೀ ಅಮ್ಮರ. ನೋಡುವ, ತೆಳ್ಳಗ ಬಡಿಬೇಕು ರೊಟ್ಟಿನ. ವಯಸ್ಸಿನಾಗಿ ಹೆಂಗೆ ಮಾಡ್ತೀರ ಏನ ನಿಮ್ಮ ವಯಸ್ಸಿನಾಗೆಲ್ಲ? ನಾವು ತುಸ ರೊಟ್ಟಿ ಬಡಿತಿದ್ದಿಲ್ಲ. ನಾಲ್ಕೈದು ಸೇರಿನ ರೊಟ್ಟಿ ಬಡಿದು ಹೊಲಕ್ಕೆ ಹೋಗಿ ಮತ್ತೆ ರಾತ್ರಿ ಬಂದು ಮತ್ತೆ ರೊಟ್ಟಿ ಬಡ್ದು ಇಡ್ತಿದ್ವಿ. ನಿಮ್ಗೆ ಈ ಬರೀ ಒಂದು ದೇಡ್ ಸೇರಿ ಎರಡು ಸೇರಿನ ರೊಟ್ಟಿ ಬಡಿಯಾಕ ನೀಗವಲ್ದು. ದಪ್ಪ ದಪ್ಪನು ಮಾಡಬೇಡ, ತೆಳ್ಳನ್ನು ಬಡಿ. ಹೊಲದಾಗ ಆಳು ಬಂದಿರ್ತಾರ, ಅಲ್ಲೆಲ್ಲರೂ ಮುಂದೆ ಬುತ್ತಿ ಬಿಚ್ಚಿ ಊಟ ಮುಂದಾಗ ಕೊಡ್ತಿ ಅಂತ ರೊಟ್ಟಿ ಆದ್ರೆ ಚಂದ ಅನಸ್ತತನ.
ಊರಾಗ ಮಂದಿ ಆಡ್ಕೊಂತಾರ ನೋಡ ಯವ್ವ ಹಿಂಗಂತ. ಅಲ್ಲೆಲ್ಲ ಆಳ್ ಬಂದಿರ್ತಾರಲ್ಲ, ಯವ್ವ ಎಂಥ ಬುತ್ತಿ ರೊಟ್ಟಿ ಯವ್ವ ಕೊಡ್ತಿ ಅಂತ ರೊಟ್ಟಿ ಮಾಡಿದ್ರು ಇಂಥಾರ ಮನ್ಯಾಗ ಅಂತಂತಾರ ತಂಗಿ. ಅದಕ್ಕೆ ತೆಳ್ಳನ ಬಡಿಯವ. ಹ್ಞೂ ರೀ ಅಮ್ಮಾರ.
ದುಡ್ದಿದ್ ರೊಕ್ಕ ಎಲ್ಲ ಸೇರಿ ಐವತ್ತು ಸಾವಿರ ರೂಪಾಯಿ ಅದಾವ ಅಕೌಂಟ್ನಾಗ. ಹ್ಞೂ ಪಾಪ ನಿಮಗೆ ಏನಾರು ಮಾಡ್ಬೇಕಿತ್ತಲ್ಲ. ಹಾಂ, ಒಂದು ಉಂಗುರ ಕೊಡಿಸ್ಬಿಡ್ಲ್ಯಾ? ಹಠ ಮಾಡ್ತೀನಿ. ನಮ್ಮ ಅವನು ಬರೀ ರೊಕ್ಕ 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 ಅಂತಾಳ. ಈ ಉಂಗುರ ಮಾಡಿಸಿ ಅತ್ತಿ ಕೈಯಾಗ ಕೊಡ್ತೀನಿ. ಅತ್ತಿ ತಂದು ಈಕಿಗೆ ಹನ್ಮಿ ಕೈಯಾಗ ಕೊಡೋಳಕ. ಆಕಿನ ಹಾಕಿಲ್ಲ ಅಂದ್ರೆ ತವ್ರ ಮನೆಯವ್ರು ಮಾಡ್ಸ್ಯಾರ ಅಂತೇಳಿ ಸುಮ್ಮನೆ ಹಾಕೊಳ್ಳ ನಮ್ಮವ್ವ. ಮತ್ತು ಅದಕ್ಕೂ ಏನು ತಕರಾರು ತೆಗಿಯಂಗಿಲ್ಲ. ನನಗೆ ಯಾರಪ್ಪ ಮುಂಜೆ ಹೊತ್ತು ಫೋನ್ ಮಾಡೋರು? ಯಾರು ಬರ್ತೀರಿ? ಹಲೋ ಹಲೋ, ನಮಸ್ತೆ ಸರ್. ಹ್ಞೂ ನಮಸ್ಕಾರ, ಹೇಳ್ರಿ. ತಾವು ಯಾರಂತ ಗೊತ್ತಾಗಲಿಲ್ಲ. ನಾವು ಬ್ಯಾಂಕಿನ ಕಡೆಯಿಂದ ಮಾತಾಡೋದು. ನಿಮ್ಮದು A T M card block ಆಗುತ್ತೆ. ಅಯ್ಯೋ ಶಿವನೇ. ಮತ್ತೆ ಏನು ಮಾಡ್ಬೇಕ್ರಿ ಸರ? ನೀವು ನಿಮ್ಮ Aadhaar number, PAN card number ಮತ್ತು ಬ್ಯಾಂಕ್ ಅಕೌಂಟ್ ನಂಬರ್ ಹೇಳಿದ್ರಿ ಅಂದ್ರೆ ನಿಮ್ಮ ಕಾರ್ಡು ಕ್ಯಾನ್ಸಲ್ ಆಗೋದನ್ನು ತಪ್ಪಿಸ್ತೀನಿ ನಾನು. ಹ್ಞೂ ಸರಿ ರೀ ಸರ, ಹೇಳ್ತೀನಿ ತಡ್ರಿ. ಇಲ್ಲೇ ಐತಿ ಫೋನ್ಯಾಗ ಬರ್ಕೊಂಬಿಡ್ರಿ. ಇಷ್ಟು ನೋಡಿ ಸರ್. ಹಾಂ ಸರಿ, ನಮಗೆ ಮಾಹಿತಿ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಸರ್. ಸರ್ ಆದಷ್ಟು ಲಘುನ ನಮ್ದು ಅದನ್ನು ಕಾರ್ಡ್ ಸುದ್ದಿ ಮಾಡಿದ್ರಿ ಮತ್ತು. ಹಾಂ ಸರಿ ಮಾಡ್ತೀನಿ. ನಮ್ಮ ಕೆಲಸನ ಅದಲ್ಲ ಸರ್. ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಹ್ಞೂ ಯಪ್ಪ, ಏನೇನು ಕಾಲ್ ಬಂತಪ್ಪ. ಆ ಇವತ್ತು ಪಾಪ ಇವ ಏನಾರು ಫೋನ್ ಮಾಡಿರ್ಲಿಕ್ಕಂದ್ರೆ ನನ್ನ ಎ ಟಿ ಎಮ್ ಕಾರ್ಡು ಹೋಗಿ ಬಿಡ್ತಿತ್ತು. ಇನ್ನು ಆ ಸಿಟಿಗೆ ಹೋಗಿ ರೊಕ್ಕ ತಕೊಂಡ್ಬರೋದಾಕಿತ್ತು. ಏ ಈಗ ಅವೇನೋ ಫೋನ್ ಪೇ ಅವೆಲ್ಲ ಮಾಡ್ಕೊಂಡಿನಿ ಪಾಡ, ನಮ್ಮ ಗೆಳೆಯರು ಕಲಿಸ್ಕೊಟ್ರ ಅದ್ರಾಗ ಎಲ್ಲ ಟರ್ನ್ ಓವರ್ನ ಮಾಡಕತ್ತೀನಿ ನಾನು. ಇಲ್ಲ ಅಂದ್ರೆ ಮತ್ತೆ ಒಳ್ಳೆ ಸಿಟಿಗೆ ಹೋಗಿ ಎಲ್ಲ ಸುದ್ದಿ ಮಾಡ್ಕೊಂಡಾಕಿತ್ತು.
ಮಾಮ, ಇಟ್ಟೋತನ ಎಲ್ಲಿ ಹೋಗಿದ್ದಿ? ಬಾ, ಬಿಸಿ ಬಿಸಿ ರೊಟ್ಟಿ ಮಾಡೀನಿ, ಚೌಳಿಕಾಯಿ ಪಲ್ಯ ಮಾಡೀನಿ, ತಿನ್ನಕಂತ ಬಾ. ಹ್ಮ್ ಅಲ್ಲಲ್ಲ ಸಂಗ, ನಿನಗೇನಾರ ಬುದ್ಧಿಗಿದ್ದ ಐತೆನ? ಆ ಹೊಲ ಹರಗಿಸ್ಬೇಕಿಲ್ಲ?
ಜೋಬಿ ಹೊಲ ಹರಗಿಸೋದು ಆತು, ಆದ್ರ ಒಂದು ಟ್ರ್ಯಾಕ್ಟರ್ ತಗೊಂಡು ನಾ ಬೇವ ನೋಡಿಲ್ಲಿ ಹೊಲ ಹರಗುದು ಭಾಳ ದುಸ್ತಾರ ಬೇವ. ಆ ಎತ್ತು ಕಟ್ಕೊಂಡು ಅದೆಲ್ಲ ಮಾಡಕ್ ಮೂರ್ ನಾಲ್ಕು ದಿನ ಬೇಕಾಗುತ್ತೆ. ಅದ ಟ್ರ್ಯಾಕ್ಟರ್ಲಿ ಲಗುನ ಗಳಿ ಹೊಡ್ಸಿದ್ವಿ ಅಂದ್ರೆ ಎಷ್ಟು ಒಂದ ದಿನದಾಗ ಆಗಿ ಹೋಗುತ್ತೆ ಬೇವ. ಮತ್ತೆ ಇನ್ನೊಂದು ಏನು ಗೊತ್ತನ, ನಾವ ಇನ್ನೊಬ್ರದ್ದು ಹೊಲ್ದಾಗ ಹೊಡಿಬೋದು ಬೇವ. ಆ ಗಳಿ ಪಳಿ ಅದಕ್ಕೆ ಬಾಡಿಗೆ ಕೊಡ್ತಾರ.
ಹ್ಮ್ ಗೊತ್ತೈತಿ. ರೊಕ್ಕ ಎಲ್ಲಿದಾವ? ಏನೋ ಒಂದ್ ರೂಪಾಯಿ ಎರಡು ರೂಪಾಯಿದಾಗ ಟ್ರ್ಯಾಕ್ಟರ್ ಬರ್ತೈತೇನ?
ನೀ ಕೊಟ್ರ ತಗೊಂತೀನಿ, ಒಂದಿಟ್ಟು ಲೋನ್ ಮಾಡಿಸಿ ಅದನ್ನ ಕಟ್ಕೊಂಡು ಹೋಗ್ತೀನಿ ನಾನು.
ಯಪ್ಪ, ಇದ್ದಿದ್ರ ಬಾಳೆ ಮಾಡ್ಕೊಂಡ್ ತಿನ್ರಿ. ಅದೆಲ್ಲ ಎದಕ್ಕೆ ಬೇಕು? ಲಕ್ಷಾನ್ ಗಂಟ್ಲೆ ರೊಕ್ಕ ಸುರುದು ಅದೇನೋ ಅಂತಾರಲ್ಲ, ಬೇಡಪ್ಪ ಯಪ್ಪ, ನನಗೆ ಅಷ್ಟು ರೊಕ್ಕ ಇಲ್ಲ, ಸುಮ್ಮನೆ ಇರು.
ಅಲ್ವೇವ, ಅದ್ರಾಗಿನ್ ತುಸ ದುಡಿಬೋದನ್ನ ನೋಡ್ಲಿ. ಟ್ರ್ಯಾಕ್ಟರ್ ಹನ್ನೆರಡು ತಿಂಗಳು ದುಡಿತೈತಿ.
ಈಗ ಬೇಡಪ್ಪ, ಮುಂದೆ ನೋಡೋಣಂತ. ಈಗ ಇದ್ದಿದ್ರ ಮಾಡ್ಕೊಂಡು ಹೋರಿ. ಏನದು ಗುಡಿ ಗಂಟೆ ಬಡ್ದಂಗ ಬಡಿಯಾಕತ್ತಲ್ಲ ನಿನ್ನ ಫೋನು?
ಮೆಸೇಜ್ ಬಂತು ಬೇವ. ಹಾ, ನನ್ನ ಅಕೌಂಟ್ನಾಗ ರೊಕ್ಕ,
ಏನಾತ?
ನನ್ನ ಅಕೌಂಟ್ನಾಗ ಐವತ್ತು ಸಾವಿರ ರೂಪಾಯಿ ಇದ್ದು ಈಗ ನೋಡಿದ್ರ ಜೀರೋ ಬ್ಯಾಲೆನ್ಸ್ ಅಂತ ಬರಾಕತ್ತೈತಿ.
ಏ ಅದೇನು ಬ್ಯಾಂಕ್ ಹೋಗ್ತಾನ? ಚಂದ ನೋಡು, ಚಂದ ಓದಕ್ ಬರಂಗಿಲ್ಲ ಕಿಸಿಯಂಗಿಲ್ಲ. ಚಂದ ನೋಡು ಹನಿಮಿ, ನೀ ಹತ್ತನೇ ಸಾಲಿ ಓದಿ ತಗೊಲಿ ಅದನ್ನ ನೋಡು. ಇದಕ್ಕೆ ಅರ್ಧ ಮರ್ಧ ತಿಳ್ಕೊಂಡ್ ಅರ್ಧ ಮರ್ಧ ಮಾತಾಡ್ತತಿ. ಹೌದು ಅತ್ತೆ, ಜೀರೋ ಬ್ಯಾಲೆನ್ಸ್ ಆಗೈತಿ.
ಅಯ್ಯೋ ದೇವ್ರಿ, ಐವತ್ ಸಾವಿರ ರೂಪಾಯಿ ಉಂಡಿದ್ದಲ್ಲ ತಿಂದಿದ್ದಲ್ಲ ಹೋತಲ್ಲಲೇ ನಿಮ್ಮಿ.
ಸಮಾಧಾನ ಮಾಡ್ಕೊ ಮಾವ, ಅದು ಹೆಂಗ್ ಹೋಗಕ್ ಸಾಧ್ಯ? ಯಾರ ಫೋನ್ ಗೀನ್ ಹಚ್ಚಿದ್ರ ನಿನಗ? ಏನಾರ ಮಾಹಿತಿ ಕೇಳಿದ್ರನ?
ಇನ್ನೇ ಈಗ ಫೋನ್ ಹಚ್ಚಿದ್ನಲ್ಲೇ ಯಾವನ ಬೇಬರ್ಸಿ ನನ್ನ ಮಗ, ನಿಮ್ಮ A T M card cancel ಆಗುತ್ತಾ, ನಾವ್ ಬ್ಯಾಂಕಿಂದ ಫೋನ್ ಹಚ್ಚಿವಿ ಅಂತಂದ. ಅಂದಿನ ನಾನು ಎದುರಿದ್ನ, ಎದುರಿ ಅವ bank account, PAN card number, ಆಮೇಲೆ ಇದು bank account number, Aadhaar number ಎಲ್ಲಾ ಕೊಟ್ಟು ಬಿಟ್ನಲ್ಲಿ.
ಅಯ್ಯಯ್ಯ, ಏನ್ ಶಾಣೆ ತಲೆ ಐತೆ ಮಾವ, ಈಗ ಇಂಥವು ನಡೆದಾವು. ಆಟೋ ಬುದ್ಧಿಲ್ಲನ? ಎಲ್ಲ ಹೇಳ್ಬಿಟ್ಟೆನ?
ಎಲ್ಲ ಹೇಳಿದೆ, ನಿಮ್ದು ಸರಿ ಮಾಡ್ಕೊಡ್ತೀನಿ ಅಂತಂದ. ಹಿಂಗ ಮಾಡ್ತಾನ ನಾನು ನಿನಗೆ ಗೊತ್ತಲ್ಲೇ.
ಹಾ, ಹೋತ. ಗೋವಿಂದ, ಗೋವಿಂದ, ಐವತ್ತು ಸಾವಿರ ರೂಪಾಯಿ ಪಂಗನಾಮ ಬಿತ್ತು. ಏನ ತಲೆ ಐತೆ ಮಾವ ನಿಂದು? ಈ ಹಸಿ ತಲಿ ಬಸಿಲಿ ಇದಕ್ಕ ನೋಡವ ಹನಿಮಿ, ನಾ ಇವನು ಬೈಯೋದು ಹೋದುವ ಹೋದುವ ಐವತ್ತು ಸಾವಿರ ರೂಪಾಯಿ. ಮಾವ, ಅವ್ರು ಮೆಸೇಜ್ ಕಳಿಸ್ತಾರ, ಮೆಸೇಜ್ ಕಳಿಸಿದ್ರನ ಇಲ್ಲಲ್ಲ? ಅಯ್ಯಯ್ಯ, ಏನ್ ಶಾಣೆ ಇದೀಯ ಮಾವ ನೀನು? ಈಗ ಇಂಥ ಪ್ರಾಣ ಜಾಸ್ತಿ ಆಗ್ಯಾರ ಮಾವ. ಹೋಗಿ ಬ್ಯಾಂಕ್ನಾಗ ವಿಚಾರಿಸ್ಬೇಕಿತ್ತು. ಇಂಥವು ಎಷ್ಟೋ ಬರ್ತಾವು, ಮತ್ತ ಫೋನ್ಯಾಗ ಅವು ಇವು ಲಿಂಕ್ ಬರ್ತಾವು, ನಮ್ದು ಹಿಂಗೈತಿ ಹಂಗೈತಿ ಅಂತೇಳಿ. ಆ ಲಿಂಕ್ ಕ್ಲಿಕ್ ಮಾಡ್ರಿ, ಆ ನಿಮ್ಮ ರಿವಾರ್ಡ್ಸ್ ಬರ್ತಾವ, ಅದ್ ಬರ್ತಾವ, ಇದು ಬರ್ತಾವ ಅಂತೇಳಿ ಕಳಿಸ್ತಾರ ಈಗ. ಮತ್ತ ಅದಕ್ಕೆ ಒತ್ತಿ ಬಿಟ್ಟೆ ಅಂದ್ರ ಪಂಗನಾಮನ ನೋಡು, ಈಗ ನಿಂದು ಅದಾಗೈತಿ ನೋಡು. ಅಯ್ಯಯ್ಯಯ್ಯ, ಏನ್ ಶಾಣೆ ತಲೆ ಐತೆ ನಿನ್ನ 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 ಹಚ್ಚ ತಲೆ ಬಸಿಲಿ. ಯವ್ವ, ನಿನಗಿದ್ದಷ್ಟು ಬುದ್ಧಿ ಹನಿಮಿ ಇವಂಗಿಲ್ ನೋಡು.
ಅಯ್ಯೋ ದೇವ್ರಿ, ಎಷ್ಟು ಕಷ್ಟಪಟ್ಟು ದುಡ್ದಿದ್ನ. ನಿಮಗೆ ಬ್ಯಾಂಕಿಗೆ ಹೋಗಿ ವಿಚಾರ್ಸೋಣ ಬಾ.
ಬ್ಯಾಂಕಿಗೆ ಹೋಗಿ ವಿಚಾರಿಸಿದ್ರೆ ಏನಾಗತ್ತ? ಅದೇನ ಇದಾಗತ್ತನ? ಅವ್ರು ನೋಡ್ತೀವ್ರಿ ಅಂತಾರ. ಹೋಗಿದ್ದು ಹೋತ ಮಾವ. ಈಗಿನ ಕಾಲದಾಗ ಇಂಥವ್ರು ಹೆಚ್ಚಾಗ್ಯಾರ. ನಾವು ಎಚ್ಚೆತ್ತುಕೋಬೇಕು. ಆಮೇಲೆ ಈ- ಈಗ ಫೋನ್ ಅವ್ರ ಇವ್ರ ಕೈಯಾಗ ಕೊಡಬಾರ್ದು. ಆ ಫೋನ್ ಅವ್ರ ಕೈಯಾಗ ಕೊಟ್ಟು ಬಿಡ್ತೀವಿ. ಅವ್ರು ಒಂದ್ ಏನಾರ ಅವು ನಮ್ಮ ಅಕೌಂಟಿಗೆ ರೊಕ್ಕ ಬರೋದು ಅವು ಏನಾರ ಮಾಡ್ತಾರಂತ ಮಾವ. ಅದೇನೋ ಒಂದ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಡ್ ಹಾಕ್ಬಿಡ್ತಾರಂತ ಅವ್ರು. ಹಾಕಿ ಕೊಟ್ಟು ಬಿಡ್ತಾರ. ನಮ್ದೇನು ಎಷ್ಟ್ ರೊಕ್ಕ ಬಂತು ಎಷ್ಟ್ ಹೋತು ಅಂತೇಳಿ ಹಿಂಗ ಅವ್ರಿಗೆಲ್ಲ ಮೆಸೇಜ್ ಹೋಗ್ತಂತ. ಹಂಗ ರೊಕ್ಕ ನುಂಗ್ಕೊಂತ ಹೋಗ್ಬಿಡೋರು ಅವ್ರು. ಯವ್ವ ಯವ್ವ ಯವ್ವ, ಎಂತ ಖತರ್ನಾಕ್ ಮಂದಿ ಅದಾರ ಯವ್ವ ಈಗ. ಆ ದುಡ್ಡು ತಿನ್ನಾಕೇನ್ ಕೆಟ್ಟ ಮೇಲೆ ನನ್ನ ಬಾಡ್ಯಾಗಳಿಗೆ ಎತ್ತಿ. ಇದು ಎಲ್ಲಾ ಲೋಕಾರೂಢಿ ನಡೆದಿದ್ದ ಅಲ್ಲ. ಫೇಸ್ಬುಕ್ ನ್ಯಾಗ ತೋರಿಸ್ತಾರ, ಆ ಯೂಟ್ಯೂಬ್ ನ್ಯಾಗ ತೋರಿಸ್ತಾರ, ಆ ಇನ್ಸ್ಟಾಗ್ರಾಮ್ ನ್ಯಾಗ ತೋರಿಸ್ತಾರ, ಇಂಥವೆಲ್ಲ ಎಲ್ಲ ನೋಡಿರ್ತಾನ. ಆದ್ರೂ ಗೊತ್ತು ಮಾಡ್ಕೋಬಾರ್ದು ನೀವು ಮಾವ. ಒಲೆವ ಯವ್ವ, ಎಟ್ಟು ಮುಂದುವರ್ದಾರ ಮಂದಿ. ಆ ನಮ್ಮ ಅಕೌಂಟ್ನ್ಯಾಂಗ ರೊಕ್ಕ ತಕೊಂತಾರ ಅಂದ್ರ ಎಷ್ಟು ಚಾದು ನನ್ನ ಮಕ್ಳು ಇರ್ಬೇಕು ಅವ್ರು. ಎತ್ತಿ, ಎಲ್ಲಿವರೆಗೂ ನಾವು ಮೋಸ ಹೋಗೋರು ಇರ್ತೀವೋ ಅಲ್ಲಿವರೆಗೂ ಮೋಸ ಮಾಡೋರು ಇರ್ತಾರೆ ಎತ್ತಿ.
ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರೋಣ ನಡಿ.
ಹ್ಮ್, ನಡಿ ಹೋಗೋಣ. ಅದು ಎಟ್ಟರ ಮಟ್ಟ ಸುದ್ದಾಕತ್ತೆ ಏನು ಯಾರಿಗ್ ಗೊತ್ತು? ಕೊಡು ಹಂಗ್ ಕೊಟ್ಟು ಬರೋಣ ನಡಿ. ಏನಾರ ಶಾಣೆತನ ಇಟ್ಕೋ, ಅಕೌಂಟ್ ನಂಬರ್ ಬದಲು ಮಾಡ್ಸೋಣ ನಡಿ ಅದನ್ನ ಬ್ಯಾಂಕಿಗೆ ಹೋಗಿ. ಮತ್ತ ರೊಕ್ಕ ಬಂದಿದ್ದು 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 ಎಲ್ಲ ಅವನ ಹತ್ರ ಡೀಟೇಲ್ಸ್ ಅದಾವು. ಮತ್ತ ಅವನ ಬಾಯಾಗ ಹೋಗಿತ್ತು. ಅದೇನೋ ಅಂತಾರಲ್ಲ, ಶ್ರಮ ಪಟ್ಟು ದುಡ್ದಿದ್ದು ಇನ್ನೊಬ್ರ ಬಾಯಿಗೆ ಹಾಕೋದಾದಿತ್ತು. ಮತ್ತೆ ಅದನ್ನ ಅಕೌಂಟ್ ಚೇಂಜ್ ಮಾಡ್ಸೋಣ ನಡಿ ಮಾವ. ಅಕೌಂಟ್ ಅದೆಲ್ಲ ಬರೋಬ್ಬರಿ ಮಾಡಿಸಿದ್ರ ಆ ಎಲ್ಲ ತಾನ ಸುದ್ದಾಗುತ್ತೆ. ಇನ್ನೊಂದ್ಸತಿ ಹಂಗೆ ಯಾವ್ರ ಫೋನ್ ಬಂದ್ರ, ಯಾವ್ರ ಮೆಸೇಜ್ ಬಂದ್ರ ಹಂಗತಿ ಮಾಡಕ್ ಹೋಗ್ಬೇಡ. ಹ್ಞೂನ್ರಿ ಅಂತ ಹೇಳು, ವಿಚಾರಿಸ್ತೀವಿ ಅಂತ ಹೇಳು.
ಹ್ಮ್, ಆಟ ಮಾಡ್ತೀನಿ.